ನೀ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ.
ಹುಟ್ಟೋದು ಯಾಕ, ಹುಟ್ಟಿ ಸಾಯುವುದು ಯಾಕ, ಸತಿಯದಕ ಮತ್ತೆ ಹುಟ್ಟಾಕ. ನೀ ಚೌರಾಸಿ, ನೀ ಚೌರಾಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ. ನೀ ಚೌರಾಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ.
ಹಕ್ಕಿಯಾಗಿ ಹುಟ್ಟಿದ ತಮ್ಮ ಪಕ್ಷಿ ಜಲಮಕ, ಅಣ್ಣದಗಳಿಗಾಗಿ ತಿರುಗಿ ಗಿಡದಿಂದ ಗಿಡಕ.
ಗಿಡದಿಂದ ಗಿಡಕ.
ಹಕ್ಕಿಯಾಗಿ ಹುಟ್ಟಿದ ತಮ್ಮ ಪಕ್ಷಿ ಜಲಮಕ, ಅಣ್ಣದಗಳಿಗಾಗಿ ತಿರುಗಿ ಗಿಡದಿಂದ ಗಿಡಕ.
ಗಿಡದಿಂದ ಗಿಡಕ.
ಏ ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ.
ತಿರ ತಿರುಗಿ ಸೋತ ಎರಡು ಪಕ್ಕ.
ಏ ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ. ನೀ
ಸಾಯುತ್ತಾನ,
ನೀ
ಸಾಯುತ್ತಾನ ತಿರುಗಿದರ ಎದುರ ನೀ ಸಾಯುತ್ತಾನ ತಿರುಗಿದರ ಎದುರ
ತಿರುಗಿದರ ಸುಖ, ತಿರುಗಿದರ ಎದರ ಸುಖ.
ಹುಟ್ಟೋದು ಯಾಕ, ಹುಟ್ಟ ಸಾಯುವುದು ಯಾಕ, ಸತಿಯಾದಕ ಮತ್ತೆ ಹುಟ್ಟಾಕ. ನೀ ಚೌರಸಿ, ನೀ ಚೌರಾಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ. ನೀ ಚೌರಾಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ.
ಹಕ್ಕಿಯಾಗಿ ಹುಟ್ಟಿದ ತಮ್ಮ ಪಕ್ಷಿ ಜಲಮಕ್ಕ, ಅಣ್ಣದಗಳಿಗಾಗಿ ತಿರುಗಿ ಗಿಡದಿಂದ ಗಿಡಕ. ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ.
ತಿರ ತಿರುಗಿ ಸೋತ ಎರಡು ಪಕ್ಕ.
ಏ ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ. ನೀ
ಸಾಯುತ್ತಾನ, ಸಾಯುತ್ತಾನ ತಿರುಗಿದರ
ನೀ ತಿರುಗಿದರ ಎದರ ಸುಖ, ನೀ ತಿರುಗಿದರ ಎದರ ಸುಖ.
ಸಾಯುತ್ತಾನ ತಿರುಗಿದರ ಹುಟ್ಟೋದು ಯಾಕ, ಹುಟ್ಟ ಸಾಯುವುದು ಯಾಕ, ಸತಿಯಾದಕ ಮತ್ತೆ ಹುಟ್ಟಾಕ. ನೀ ಚೌರಸ, ನೀ ಚೌರಾಸಿ ಜನ್ಮ ತಿರುಗಿ ಬಂದ ಸುಳಕ. ನೀ ಚೌರಾಸಿ ಜನ್ಮ ತಿರುಗಿ ಬಂದ ಸುಸುಕ.
ಎತ್ತು ಎಮ್ಮೆ ಆಗಿ ಹುಟ್ಟಿದ ಪ್ರಾಣಿ ಜನ್ಮಕ್ಕ ಅನ್ನದಗಳಿಗಾಗಿ ತಿರುಗಿದ ಗಿಡದಿಂದ ಗಿಡಕ. ಏ ಎತ್ತು ಎಮ್ಮೆ ಆಗಿ ಹುಟ್ಟಿದ ಪ್ರಾಣಿ ಜನ್ಮಕ್ಕ ಏಸಿಗೆ ಹೊಲಸ
ಬಿಸಿಲು ಬಾಯಿ
ಅಲ್ಲೇ ಅನ್ನದ ನಿಂತಿದಿ ಹಣ
ಗುಡ್ಡಕ
ಮೇವ್ ತಿಂದು ಸಗಣಿ ಹಾಕಿದ ಮೇವಿನ ನಡಬರ್ಕ.
ಮೇವು ತಿಂದ ಸಗಣಿ ಹಾಕಿದ ನಡಬರ್ಕ.
ಏ ಮೇವ್ ತಿಂದು ಸಗಣಿ ಹಾಕಿದ ಮೇವಿನ ನಡಬರ್ಕ. ನೀ ಸಗಣಿಯಾಗ ನೀ ಸಗಣಿಯಾಗ ಸುತ್ತ ಎದರ, ನೀ ಸಗಣಿಯಾಗ ಸುತ್ತ ಎದರ ಸುಖ.
ನೀ ಸುತ್ತ ಎದರ ಸುತ್ತ, ನೀ ಹುಟ್ಟೋದು ಯಾಕ, ಹುಟ್ಟಿ ಸಾಯೋದು ಯಾಕ, ಸತಿಯಾದಕ ಮತ್ತೆ ಹುಟ್ಟಕ. ಏ ಚೌರಾಸಿ, ಏ ಚೌರಾಸಿ ಜನ್ಮ ತಿರುಗಿ ಬಂದೆ ಸುಸುಕ. ಏ ಚೌರಾಸಿ ಜನ್ಮ ತಿರುಗಿ ಬಂದೆ ಸುಸುಕ.
ಎತ್ತು ಎಮ್ಮೆ ಆಗಿ ಹುಟ್ಟಿದ ಪ್ರಾಣಿ ಜನ್ಮಕ್ಕ ಏಸಿಗೆ ಹೊಲಸ ಅನ್ನ ಒತ್ತು
ಹಲೋ.
ಬಾಳ ಕೊಳಕ.
ಸ್ವಲ್ಪ ತರ ಕುದುರಿನಿಂದ ಒಂದು ರೂಪಾಯಿ ಎಲ್ಲಾರ್ತ ಬೇಡ್ಕೋ ತಿರ್ಗಾಡು ಮನುಷ್ಯ ಅವ.
ಹೌದ್. ಹೌದೌದು.
ಈಗ ಇಪ್ಪತ್ತು ರೂಪಾಯಿ ಆಯಾರ ಹಾಕಿದಂದ್ರ ನನ್ನ ಮನಸ್ಸಿಗೆ ಭಾಳ ಆನಂದ ಆಗ್ತದ.
ಹೌದೌದೌದೌದೌದೌದೌದೌದು.
ಅದಕ್ಕ ಊಟಿನ ಉಪ್ಪಿನಕಾಯಿ ಎಂತಾವಪ್ಪ ಅಂದ್ರ ಈಚೆ ಕಡೆ ಅಕ್ಕ ಮಾಯವ್ವ, ತಮ್ಮ ಬೀರಣ್ಣ.
ಎದಕ್ಕ? ಎಂತದ್ರಿಪ್ಪ? ಹಾ ಹಾ ಬೀರಣ್ಣ ದೇವ್ರ.
ತಮ್ಮ ಬೀರಣ್ಣ ಅಕ್ಕ ಮಾಯವನ ಮಗಳ ಮ್ಯಾಲ
ಹೌದು. ಏನ್ ಮಾಡ್ಯಾನ?
ಜಾನಪದ ಹಾಡ್ಬೇಕಾಗಿತ್ತು ಇವತ್ತು. ಜಾನಪದ ಜಾನಪದ ಎಂತಾವಪ್ಪ ಅಂದ್ರ ಅಕ್ಕನ ಮಗಳನ್ನ ತಗೊಂಡ್ ಹೋಗ್ಬೇಕಾಗಿದೆ ಇವತ್ತು.
ಹೌದಾ? ಎಂತವ್ರಿಪ್ಪ? ಹೌದ್ ಹೌದಾ?
ಗೆದ್ದು ತಗೊಂಡ್ ಹೋಗ್ಬೇಕಾಗಿದೆ ಇವತ್ತ. ಯಾರ?
ಬೀರಣ್ಣ ದೇವ್ರ.
ಬೀರಣ್ಣ ದೇವ್ರು ತಗೊಂಡ್ ಹೋಗ್ಬೇಕಾಗ್ಯದ.
ಹೌದು.
ಜಾನಪದ ಹಾಡುಗ ಅಕ್ಕನ ಮಗಳ ಮ್ಯಾಗ ಜಾನಪದ ಹಾಡ್ಬೇಕು.
ನಡೂರಾಗ ಕಡದರ ಕಡಿಲಿ ಅರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಅಗರಿಲ್ಲ, ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಅಪ್ಪ ದಾನಲ್ಲ, ಯಾರ ಅಂಜಿಕೆ ನನಗೆಲ್ಲ.
ಯಾರ ಅಂಜಕ್ಕೆ ನನಗೆಲ್ಲ.
ಕೈ ಮಾಡಿ ಕರಿತನ ಕಡೆಕಾಗಿ ಬಾ, ನನ್ನ ಎಂದಿಂದ ಅಳತಿ ನೋಡೋಣ ಮುಂದಿಂದ, ಹೆಚ್ಚಾಗಿ ನೆಂತನ ನಾ ಎಂದ. ಏನಾಗತೈತಿ ಅಕಳೆ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲೇ ಗೆಳತಿ ನಿನ್ನ ಸಂಬಂಧ. ನಿಲಜಿಗೆ ನನ್ನ ಗೌಡ ಬೆಳಗಾವ್ ಬಸ್ಸಿನ ಬೋಡ
ತೋರಸ.
ಆಧಾರ
ಅದರ ಕಾಡ.
ನೋಡಿ ಬೆಳಗಾವ್ ಬಸ್ಸಿನ ಬೋರ್ಡ ತೋರಸಿ ಬಾ ಆಧಾರ ಕಾರ್ಡ. ಪೋದ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಪದ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು.
ಓ
ಹಾಡಿದ್ದಿ ಅಂಗಳದಾಗ, ಉಂಡಿದ್ದಿ ಗಂಗಾಳದಾಗ, ಹಾಡಿದ್ದಿ ಅಂಗಳದಾಗ, ಉಂಡಿದ್ದಿ ಗಂಗಾಳದಾಗ, ಹಾಲುಂಡ ತರುರ ಹೆಸರ ಹೆಂಗ ಮರಿಲಿ ಹೇಳ ನಾನ, ಹಾಲುಂಡ ತರುರ ಹೆಸರ ಹೆಂಗ ಮರಿಲಿ ಹೇಳ ನಾನ.
ಏ ತಮ್ಮ ತಮ್ಮ ಕುದುರೆ ತರಬಿಲೆ ಏನ್ ಹಾಡಿಂದ ಆಟಿ ಆಡ ಹಾಯ ಅಂದಾಳೋ.
ಹಾಯ ಅಂದಾಳೋ ಈಕೆ ಬಾಬಾ ಅಂದಾಳೋ, ಹಾಯ ಅಂದಾಳೋ ಈಕೆ ಬಾಯ್ ಬಾಯ್ ಅಂದಾಳು. ನಮ್ಮ ಮಾವನ ಮಗಳ, ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು.
ಹುಟ್ಟದು ಯಾಕ ಹುಟ್ಟಿ ಸಾಯುದು ಯಾಕ ಸತಿಯದಕ ಮತ್ತೆ ಹೊಳೆ ಹುಟ್ಟಕ ನೀ ಚೌರಾಸೆ ನೀ ಚೌರಾಸೆ ಜನ್ಮ ತಿರುಗಿ ಬಂದೆ ಸುಸುಕ, ನೀ ಚೌರಾಸೆ ಜನ್ಮ ತಿರುಗಿ ಬಂದೆ ಸುಸುಕ.
ಕ್ರಿಮಿ ಕೀಟಕನಾಗಿ ಹುಟ್ಟಿದ ಸೂಕ್ಷ್ಮ ಜನ್ಮಕ್ಕ ಏಸಿಗೆ ಹೊಲಸ ಅನ್ನ ಒತ್ತು ಬಾಳ ಕೊಳಕ. ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನಗರಕ್ಕ,
ಯಾವುದೇ ಕಣ್ಣಿಗೆ ಬೀಳ ಇದು ನಗರಕ,
ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನಗರಕ್ಕ. ನೀ ಸಗಣ್ಯಾಗ, ನೀ ಸಗಣ್ಯಾಗ ಸುತ್ತ ಆದರ, ನೀ ಸಗಣ್ಯಾಗ ಸುತ್ತ ಆದರ
ಆದರೆ ಇದರ ಸುಖ, ಆದರೆ ಇದರ ಸುಖ. ಹುಟ್ಟದು ಯಾಕ ಹುಟ್ಟಿ ಸಾಯುದು ಯಾಕ ಸತಿಯದಕ ಮತ್ತೆ ಹೊಳೆ ಹುಟ್ಟಕ ನೀ ಚೌರಾಸೆ ನೀ ಚೌರಾಸೆ ಜನ್ಮ ತಿರುಗಿ ಬಂದ ಸುಸುಕ, ನೀ ಚೌರಾಸೆ ಜನ್ಮ ತಿರುಗಿ ಬಂದ ಸುಸುಕ.
ಕ್ರಿಮಿ ಕೀಟಕನಾಗಿ ಹುಟ್ಟಿ ಸೂಕ್ಷ್ಮ ಜನ್ಮಕ್ಕ ಏಸಿಗೆ ಹೊಲಸ ಅನ್ನ ಒತ್ತು ಬಾಳ ಕೊಳಕ. ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನಗರಕ್ಕ,
ಯಾವುದೇ ಕಣ್ಣಿಗೆ ಬೀಳ ಇದು ನಗರಕ,
ಏ ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನಗರಕ್ಕ. ಈ ಸಗಣ್ಯಾಗ, ಈ ಸಗಣ್ಯಾಗ
ಜಗನ್ಯಾಗ ಸುತ್ತ ಆದರೆ ಇದರ ಸುಖ, ನೀ ಜಗನ್ಯಾಗ ಸುತ್ತ ಆದರೆ ಇದರ ಸುಖ. ಹುಟ್ಟೋದು ಯಾಕ ಹುಟ್ಟಿ ಸಾಯುದು ಯಾಕ ಸತಿಯದಕ ಮತ್ತೆ ಹೊಳೆ ಹುಟ್ಟಕ ನೀ ಚೌರಾಸೆ ನೀ ಚೌರಾಸೆ ಜನ್ಮ ತಿರುಗಿ ಬಂದ ಸುಸುಕ, ನೀ ಚೌರಾಸೆ ಜನ್ಮ ತಿರುಗಿ ಬಂದ ಸುಸುಕ.
ನಿಲಜಿ ಇರುವುದು ತಮ್ಮ ರಾಯಬಾಗ ತಾಲೂಕ. ವಿಠ್ಠಲ ರಾಯಗ ಭಕ್ತಿದಿಂದ ನೀ ಹಚ್ಚೋ ಪಾದಕ. ನಿಲಜಿಗೂರ ಇರುವುದು ತಮ್ಮ
ರಾಯಬಾಗ ತಾಲೂಕ
ವಿಠ್ಠಲ ರಾಯಗ ಭಕ್ತಿದಿಂದ ನೀ ಹಚ್ಚೋ
ಪಾಲಕ.
ಸಿದ್ಧಾರೂಢ ಬರೆದ ಪದಗಳ ಕೇಳ ನಾಜುಕ.
ಸಿದ್ದಾರೂಢ ಭಗವದನ್ ಕೇಳ ನಾಜುಕ.
ಸಿದ್ಧಾರೂಢ ಪದಗಳ ಬರೆದ ಕೇಳ ನಾಜುಕ.
ಹಿಂಗ ಸಬದಾಗ ಹಿಂಗ ಸಬದಾಗ
ಹಿಂಗ ಗಾಯನ ಮಾಡ್ತಾನ ಕಡಕ. ಹಿಂಗ ಸಬದಾಗ ಮಹೇಶ್ ಗಾಯನ ಮಾಡ್ತಾನ ಕಡಕ.
ಹುಟ್ಟಲೋಕ ಹುಟ್ಟಿ ಸಾಯದೋಯಕ ಸತಿಯದ ಕಾಮತೆ ಹೊಳೆಯುಟ ಕಾಣೆ ಚೌರಸೆ ಹೇ ಚೌರಸೆ ಜಲ್ಪತರಿಗೆ ಬಂದ ಸುಸು ಕಾಣೆ ಚೌರಸೆ ಜಲ್ಪತರಿಗೆ ಬಂದ ಸುಸುಕ.
ನಿಲಜಿಗೂರ ಇರೋ ತಮ್ಮ ರಾಯಬಾಗ ತಾಲೂಕ. ಬಸವಣ್ಣಗ ಭಕ್ತಿದಿಂದ ನೀ ಹಚ್ಚೋ ಪಾದಕ. ನಿಲಜಿಗೂರ ಇರುವುದು ತಮ್ಮ ರಾಯಬಾಗ ತಾಲೂಕ. ಬಸವಣ್ಣಗ ಭಕ್ತಿದಿಂದ ನೀ ಹಚ್ಚೋ ಪಾದಕ. ಸಿದ್ಧಾರೂಢ ಪದಗಳ ಬರೆದ ಕೇಳ ರಾಜುಕ.
ಸಿದ್ದಾರೂಢ ಪದ ಬರ ಕೇಳ ನಾಜುಕ.
ಸಿದ್ಧಾರೂಢ ಪದಗಳ ಬರೆದ ಕೇಳ ರಾಜುಕ.
ಹಿಂಗ
ಸಬದಾಗ ಹಿಂಗ ಸಬದಾಗ ಲಾಲನ್ ಗಾಯನ ಮಾಡ್ತಾನ ಕಡಕ. ಹಿಂಗ ಸಬದಾಗ ಲಾಲನ್ ಗಾಯನ ಮಾಡ್ತಾನ ಕಡಕ.
ಹೊಟ್ಟಲೋಕ ಹುಟ್ಟಿ ಸಾಯದೋಯಕ ಸತಿಯದ ಕಾಮತೆ ಹೊಳೆಯುಟ ಕಾಣೆ ಚೌರಸೆ ಹೇ ಚೌರಸೆ ಜಲ್ಪತರಿಗೆ ಬಂದ ಸುಸು ಕಾಣೆ ಚೌರಸೆ ಜಲ್ಪತರಿಗೆ ಬಂದ ಸುಸುಕ.
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟಾಳು. ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು.
ಹೊಟ್ಟಲೋಕ ಹುಟ್ಟಿ ಸಾಯದೋಯಕ ಸತಿಯದ ಕಾಮತೆ ಹೊಳೆಯುಟ ಕಾಣೆ ಚೌರಸೆ ಹೇ ಚೌರಸೆ ಜಲ್ಪತರಿಗೆ ಬಂದ ಸುಸು ಕಾಣೆ ಚೌರಸೆ ಜಲ್ಪತರಿಗೆ ಬಂದ ಸುಸುಕ.